ಜನರು ಇತ್ತೀಚೆಗೆ ಸಾಮಾನ್ಯವಾಗಿ ನೀರಿನ ಬಾಟಲ್ ಖರೀದಿ ಮಾಡಿ ನೀರು ಕುಡಿದು ಬಾಟಲ್ಗಳನ್ನ ಎಲ್ಲೆಂದರಲ್ಲಿ ಎಸೆದು ಹೋಗೋ ಕೆಟ್ಟ ಅಭ್ಯಾಸವನ್ನ ಬೆಳೆಸಿಕೊಂಡಿದ್ದೇವೆ. ಹಾಗೆ ಎಸೆಯುವ ಖಾಲಿ ವಾಟರ್ ಬಾಟಲ್ಸ್ ಸೃಷ್ಟಿಸೋ ಸಮಸ್ಯೆ ಒಂದೆರಡಲ್ಲ. ಪ್ಲಾಸ್ಟಿಕ್ ಸಮಸ್ಯೆ ಏನು? ಮೊದಲೇ ಪ್ಲಾಸ್ಟಿಕ್ ಕೊಳೆಯೋ ವಸ್ತು ಅಲ್ಲ, ಮಣ್ಣಲ್ಲಿ ಕರಗೋದು ಇಲ್ಲ. ಸುಡೋಕೆ ಹೋದ್ರೆ ಅದರಿಂದ ಸೃಷ್ಟಿಯಾಗೋ ವಿಷ ಗಾಳಿ ಜನರಿಗೆ ಮಾಡೋ ಪ್ರಾಬ್ಲಮ್ಸ್ ಕೂಡ ಒಂದೆರಡಲ್ಲ. ಇನ್ನು ಎಸೆದಿರೋ ಖಾಲಿ ಬಾಟಲ್ಗಳಲ್ಲಿ ನಿಲ್ಲೋ ಸ್ವಲ್ಪ ಸ್ವಲ್ಪ ಪ್ರಮಾಣದ ನೀರು ಕೂಡ ಸೊಳ್ಳೆ, ಕ್ರಿಮಿ ಕೀಟಗಳು ಬೆಳೆಯೋಕೆ ಒಳ್ಳೆ ಜಾಗ ಆಗುತ್ತೆ. ಇನ್ನು ಹುಲ್ಲು ಬೆಳೆಯೋ ಜಾಗದಲ್ಲಿ ಬಿಸಾಡೋ ಖಾಲಿ ಬಾಟಲ್ ಪ್ಲಾಸ್ಟಿಕ್ ತಿಂದ ದನ ಮತ್ತು ಎಮ್ಮೆ ಕುರಿಗಳಿಗೆ ಪ್ರಾಣ ಯಾತನೆ. ಇದು ಎಲ್ಲಿ ಅಂದ್ರೆ ಅಲ್ಲಿ ಎಸೆಯೋರಿಗೆ ಗೊತ್ತಿಲ್ಲ ಅಂತೇನಿಲ್ಲ, ಆದ್ರೂ ಎಸೆದು ಹೋಗ್ತಾರೆ. ಇದರ ಬಗ್ಗೆ ಒಂದಷ್ಟು ಜನರಿಗೆ ಜಾಗೃತಿ ಮೂಡಿದ್ರೂ ಶೇಕಡ ನೂರರಷ್ಟು ಪರಿಹಾರ ಸಿಕ್ಕಿಲ್ಲ. ಹೀಗಾಗಿಯೇ ರಾಜ್ಯ ಸರ್ಕಾರ ಒಂದು ಆದೇಶ ಹೊರತಂದಿದೆ. ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವ ಈಶ್ವರ್ ಖಂಡ್ರೆ ನೀರಿನ ಬಾಟಲಿ ಮಾರುವ ಮಳಿಗೆಗಳು ಕಡ್ಡಾಯವಾಗಿ ಖಾಲಿ ನೀರಿನ ಬಾಟಲಿಗೆ ಕನಿಷ್ಠ ಬೆಲೆ ನೀಡಿ ಮರು ಖರೀದಿಸುವಂತೆ ನಿಯಮ ರೂಪಿಸಲು ಸೂಚನೆ ನೀಡಿದ್ದಾರೆ. ಅಂಗಡಿಗಳಿಗೆ ವಾಟರ್ ಬಾಟಲ್ ಆದೇಶ. ಕುಡಿದ ನೀರಿನ ಬಾಟಲ್ಗಳನ್ನ ಗ್ರಾಹಕರು ವಾಪಸ್ ಮಾಡಿದ್ರೆ ಮಾರಾಟಗಾರರೇ ಖಾಲಿ ಬಾಟಲ್ ಖರೀದಿ ಮಾಡಬೇಕು. ಮಾಲೀಕರಿಗೆ ಖಾಲಿ ಬಾಟಲ್ ಖರೀದಿ ಕಡ್ಡಾಯ ಎಂದು ಆದೇಶ ನೀಡಲಾಗಿದೆ. ಬಾಟಲಿಗಳ ಮೂಲಕ ಕುಡಿಯುವ ನೀರನ್ನ ಮಾರಾಟ ಮಾಡುವ ಕಂಪನಿಗಳಿಗೆ ಆ ಪ್ಲಾಸ್ಟಿಕ್ ಬಾಟಲಿಯ ವೈಜ್ಞಾನಿಕ ವಿಲೇವಾರಿಯ ಜವಾಬ್ದಾರಿಯೂ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಖಾಲಿ ಬಾಟಲ್ಗಳನ್ನ ಕನಿಷ್ಠ ದರ ನೀಡಿ ಮರಳಿ ಖರೀದಿಸುವಂತೆ ನಿಯಮ ರೂಪಿಸಿದಲ್ಲಿ ಪ್ಲಾಸ್ಟಿಕ್ ಬಾಟಲಿಯ ಹಾವಳಿ ತಡೆಯಲು ಸಾಧ್ಯವಾಗುತ್ತದೆ ಎನ್ನುವುದು ಖಂಡ್ರೆಯವರ ವಾದ. ಈಗಾಗಲೇ ಆದೇಶವೊಂದನ್ನ ಹೊರಡಿಸಿರುವ ಅರಣ್ಯ ಇಲಾಖೆ ಕೇಂದ್ರ ಸರ್ಕಾರ ನಿರ್ದಿಷ್ಟ ಏಕಬಳಕೆ ಪ್ಲಾಸ್ಟಿಕ್ ತಯಾರಿಕೆ, ದಾಸ್ತಾನು, ಮಾರಾಟ, ಬಳಕೆಯನ್ನ ನಿಷೇಧಿಸಿದೆ. ರಾಜ್ಯ ಸರ್ಕಾರ ಕೂಡ ಈ ಸಂಬಂಧ ನಿಯಮಗಳನ್ನ ರೂಪಿಸಿದೆ. ಆದಾಗ್ಯೂ ಏಕಬಳಕೆ ಪ್ಲಾಸ್ಟಿಕ್ ಉತ್ಪನ್ನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗುತ್ತಿದ್ದು ಪರಿಸರಕ್ಕೆ ಹಾನಿ ಆಗುತ್ತಿರುವುದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ಅಂದಹಾಗೆ ಖಾಲಿ ಬಾಟಲ್ಗಳನ್ನ ಮಾಲೀಕರು ಖರೀದಿ ಮಾಡಬೇಕು, ಆ ಮಾಲೀಕರಿಂದ ನೀರು ಸಪ್ಲೈ ಮಾಡುವ ಕಂಪನಿಗಳೇ ಖರೀದಿ ಮಾಡಬೇಕು ಎಂದು ಆದೇಶದಲ್ಲಿ ಹೇಳಲಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.